ಅಮರೇಶ್ವರ ದೇವಸ್ಥಾನದಲ್ಲಿ ಶಾಸಕ ಪ್ರಭು ಚವ್ಹಾಣಿರಿಂದ ವಿಶೇಷ ಪೂಜೆ. ಮಾಜಿ ಸಚಿವರು ಹಾಗೂ ಔರಾದ್ನ ಶಾಸಕರಾದ ಪ್ರಭು ಬಿ ಚವ್ಹಾಣ ಅವರು ಫೆಬ್ರವರಿ 25ರಂದು ಔರಾದ ಪಟ್ಟಣದ ಅಮರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಅರ್ಚನೆ, ಅಭಿಷೇಕ, ಹೋಮ ಹವನಗಳನ್ನು ನೆರವೇರಿಸಿ ನಾಡಿನ ಒಳಿತಿಗಾಗಿ ಪ್ರಾರ್ಥಿಸಿದರು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಿಂದ ತಂದಿರುವ ಪವಿತ್ರ ಗಂಗಾಜಲದಿಂದ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸಿ ಅಲ್ಲಿಂದ ತರಲಾದ ವಿಶೇಷ ಪ್ರಸಾದವನ್ನು ದೇವಸ್ಥಾನಕ್ಕೆ ಸಮರ್ಪಿಸಿದರು. ಬಳಿಕ ಭಕ್ತಿಯಿಂದ ಹೋಮ ಹವನಗಳನ್ನು ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕರು, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಐತಿಹಾಸಿಕ ಮಹಾಕುಂಭಮೇಳದಲ್ಲಿ ಭಾಗವಹಿಸಿ ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳು ಕೂಡಿರುವ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದ್ದು, ತ್ರಿವೇಣಿ ಸಂಗಮದಿಂದ ಪವಿತ್ರ ಗಂಗಾಜಲ ಮತ್ತು ವಿಶೇಷ ಪ್ರಸಾದವನ್ನು ತಂದಿದ್ದು ದೇವರಿಗೆ ಸಮರ್ಪಿಸಿ ಪೂಜೆ ನೆರವೇರಿಸಿದ್ದೇನೆ. ನಾಡಿನ ಒಳಿತಿಗಾಗಿ ಔರಾದ ಹಾಗೂ ಕಮಲನಗರ ತಾಲೂಕುಗಳ ಸಮೃದ್ಧಿ, ಜನತೆಯ ಸುಖ, ಶಾಂತಿ, ನೆಮ್ಮದಿಗಾಗಿ ಪ್ರಾರ್ಥನೆ ಸಲ್ಲಿಸಿದ್ದೇನೆ ಎಂದು ಹೇಳಿದರು. ಔರಾದದ ಆರಾಧ್ಯ ದೈವ ಉದ್ಭವಲಿಂಗ ಅಮರಲಿಂಗೇಶ್ವರ ಜಾತ್ರೆ ಐತಿಹಾಸಿಕ ಜಾತ್ರೆಯಾಗಿದೆ. ಪುಣ್ಯಕ್ಷೇತ್ರವಾಗಿರುವ ಅಮರೇಶ್ವರ ದೇವಸ್ಥಾನ ಪುರಾತನ ಮತ್ತು ಐತಿಹಾಸಿಕ ಪ್ರಸಿದ್ಧಿಯನ್ನು ಪಡೆದಿದೆ. ಇಲ್ಲಿ ಪ್ರತಿ ವರ್ಷದಂತೆ ಜಾತ್ರಾ ಮಹೋತ್ಸವ ಆರಂಭಗೊಂಡಿದ್ದು, ಈ ವರ್ಷವೂ ಅದ್ದೂರಿಯಾಗಿ ನಡೆಯಲಿದೆ. ಕರ್ನಾಟಕ ಸೇರಿದಂತೆ ತೆಲಂಗಾಣ, ಮಹಾರಾಷ್ಟ್ರದಿಂದ ಬಹಳಷ್ಟು ಭಕ್ತಾದಿಗಳು ಆಗಮಿಸುತ್ತಾರೆ. ಔರಾದ ಹಾಗೂ ಕಮಲನಗರ ತಾಲೂಕುಗಳ ಅಸಂಖ್ಯಾತ ಭಕ್ತರು ಆಗಮಿಸಿ ಪುನೀತರಾಗುತ್ತಾರೆ. ಜಾತ್ರೆ ಯಶಸ್ವಿಯಾಗಿ ನಡೆಯಲು ತಾಲೂಕು ಆಡಳಿತದಿಂದ ಅಗತ್ಯ ತಯಾರಿಗಳು ಮಾಡಿಕೊಳ್ಳಲಾಗಿದೆ. ಜಾತ್ರೆಯಲ್ಲಿ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆಗಳಾಗದಂತೆ ವ್ಯವಸ್ಥೆ ಮಾಡಿಕೊಳ್ಳುವಂತೆ ಅಧಿಕಾರಿಗಳಿಗೆ ತಿಳಿಸಿದ್ದೇನೆ. ಅಮರೇಶ್ವರರ ಮೊರೆ ಹೋಗುವ ಭಕ್ತರ ಎಲ್ಲ ಸಂಕಷ್ಟಗಳು ನಿವಾರಣೆಯಾಗುತ್ತವೆ, ಇಷ್ಟಾರ್ಥಗಳೆಲ್ಲ ಈಡೇರುತ್ತವೆ. ಹಾಗಾಗಿ ಜಾತ್ರಾ ಮಹೋತ್ಸವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನತೆ ಆಗಮಿಸಬೇಕೆಂದು ಶಾಸಕರು ಕೋರಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಸುರಬಾಯಿ ಗೋಳೆ, ಮುಖಂಡರಾದ ರಾಮಶೆಟ್ಟಿ ಪನ್ನಾಳೆ, ದೊಂಡಿಬಾ ನರೋಟಿ, ಮಾರುತಿ ಚೌಹಾಣ, ಶಿವರಾಜ ಅಲ್ವಜ್ಜೆ, ದಯಾನಂದ ಗೋಳೆ, ಸಂತೋಷ ಪೋಕಲವಾರ, ಕೆರಬ ಪವರ್, ಸಂಜು ವಡ್ಡೇಯರ್, ಗುಂಡಪ್ಪ ಮುದಾಳೆ, ಬಸವರಾಜ ಹಳ್ಳೆ, ಸಂದೀಪ ಪಾಟೀಲ, ಸಿದ್ರಪ್ಪ ನಿಡೋದೆ, ಜೈಪಾಲ ರಾಠೋಡ, ಡಾಕ್ಟರ್ ಬಾಬುರಾವ ಔರದೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ದೇವಸ್ಥಾನದ ಪೂಜಾರಿಗಳಾದ ರವೀಂದ್ರ ಸ್ವಾಮಿಯವರ ನೇತೃತ್ವದಲ್ಲಿ ಪೂಜೆ, ಅಭಿಷೇಕ, ಅರ್ಚನೆ ಮತ್ತು ಅಂತೇಶ್ವರ ಮಹಾರಾಜರ ನೇತೃತ್ವದಲ್ಲಿ ಹೋಮ ಹವನಗಳನ್ನು ನಡೆದವು. ಬಳಿಕ ಶಾಸಕರು ದೇವಸ್ಥಾನದ ಆವರಣದಲ್ಲಿ ಪ್ರಸಾದ ವಿತರಣೆ ಸ್ಥಳಕ್ಕೆ ತೆರಳಿ ತಮ್ಮ.
ಎಲ್ಲ ಮಹಾಜನತೆಗೆ ಶುಭಾಶಯಗಳು. ಬಹಳ ಅದ್ಧೂರಿಯಾಗಿ ಅಮರೇಶ್ವರ ಯಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಅಮರೇಶ್ವರ ಯಾತ್ರಾ ಮಹೋತ್ಸವದಲ್ಲಿ ನಾನು ಮಹಾಕುಂಭ ಹೋಗಿ ಪ್ರಯಾಗರಾಜ್, ಆಮೇಲೆ ಕಾಶಿ, ಅಯೋಧ್ಯೆ ಹೋಗಿ ಪ್ರಯಾಗರಾಜಿಯಿಂದ ಗಂಗಾ ಜಲ್ ತಗೊಂಡು ಇವತ್ತು ಪೂಜೆ ಮಾಡಿದ್ದೀನಿ. ಪ್ರಸಾದ್ ಕೂಡ ಕಾಶಿಯಿಂದ ತಗೊಂಡಿದ್ದೀನಿ, ಪ್ರಯಾಗಿಯಿಂದ ಗಂಗಾಜಲ್ ತಗೊಂಡಿದ್ದೀನಿ.
ನೀಲಕಂಠಾಯ ವತ್ಸವ್ಯಾಯ ಸರ್ವೇಶ್ವರಿ ಶ್ರೀ ಹರೋಮಗ್ನಾವಿಷ್ಣುದ್ರವಿಘ್ನಂ ಜಿಮೆ ಆದಿತ್ಯಂ ಜಿಮೆ ಸೂತ್ರಂ ಜಿಮೆ ದಕ್ಷಂ ಜಿಮೆ ಬಲಂ ಜಿಮೆ ಓಜ ಜಿಮೆ ಸಹ ಜಿಮೆ ಜನ ಆಯು ಜಿಮೆ ತನು ಜಿಮೆ ಧರ್ಮ ಜಿಮೆ ಕರ್ಮ ಜಿಮೆ ಶರೀರಾಣಿ ಜಿಮೆ. ಓಂ ನಮೋ ಹಿರಣ್ಯಭಾವೇಶ ಓಂ ನಮೋ ಋಷಿಕೇಶ ಪುರುಷ ನಿಜೇಷ್ಟ ರೋಹಿತ ದಿತ್ಯೋ ನಾಗಂ ಸಂಸಿತ ಜ್ಯೇಷ್ಠಂ ಜಿಮೆ ಆಧಿಪತ್ಯಂ ಜಿಮೆ ಮನು ಜಿಮೆ ವಾಮಜಿ ಮಹಿಮಾ ಜಿಮೆ ವರಿಮಾ ಜಿಮೆ ವೃತ್ತಂ ಜಿಮೆ ವೃದ್ಧಿ ಜಿಮೆ ಸತ್ಯಂ ಜಿಮೆ ಶ್ರದ್ಧಾ ಜಿಮೆ ಜಗಂ ಜಿಮೆ ಧನಂ ಜಿಮೆ ವಸಿ ಜಿಮೆ ಜಿಮೆ ಎಂತಾ ಜಿಮೆ ಧರ್ತಾ ಜಿಮೆ ಕ್ಷೇಮ ಜಿಮೆ ವಿಶ್ವ ಜಿಮೆ ಮಾಹೇಶ್ವರಿ ಜಿಮೆ ಜ್ಞಾನಂ ಜಿಮೆ ಪ್ರಸಿದ್ಧಿ ಮೂರ್ತಂ ಜಿಮೆ ನಕ್ಷತ್ರಂ ಜಿಮೆ ರಿದ್ಧಿ ಜಿಮೆ ಸಿದ್ಧಿ ಜಿಮೆ ಹರ ಓಂ ನಮೋ ಸರ್ವ ಇಷ್ಟ ದೇವತಾಯ ನಮಃ ಕುಲದೇವತಾಯ ನಮಃ ಗ್ರಾಮ ದೇವತಾಯ ನಮಃ ಸ್ಥಾನ ದೇವತಾಯ ನಮಃ ಮಾತೃ ನಮಃ ಪಿತೃ ನಮಃ ತ್ರೈದಿವ ನಾಮಂ ಸಾಕ್ಷಿ ತಸ್ಮೈ ಶ್ರೀ ಗುರೇ ನಮಃ. ಓಂ ನಮೋ ಗಣಪತಿ ವಿಷ್ಣು ಇಷ್ಟ ದೇವತಾ ಗ್ರಾಮ ದೇವತಾ ಸ್ಥಾನ ಉರ್ಕಾಚ ಮೇ ಸುನಚ್ಚ ಮೇ ಕೃಷಿ ಮೇ ಹೋತ್ಯಂ ಚ ಮೇ ರಾಯೇ ಚ ಮೇ ಪುಷ್ಟಿ ಚ ಮೇ ಪ್ರಭು ಚ ಮೇ ವಿಭು ಚ ಮೇ ಬಹು ಚ ಮೇ ಪೂರ್ಣಂ ಚ ಮೇ ಅನ್ಪೂರ್ಣಂ ಚ ಮೇ ಖಲ್ವಾ ಚ ಮೇ ಗೋಧಮಾ ಚ ಮೇ ಪ್ರಿಯಂಗು ಚ ಮೇ ಶ್ಯಾಮ ಚ ಮೇ ಕಾಮಲೆ. ಓಂ ನಮೋ ಭವಾಯ ರುದ್ರಾಯ.
ಓಂ ಸತ್ಯವಾಯ ಓಂ ಪುರಾಣಾಯ ಓಂ ಅಗ್ರಸೇನ ಓಂ ಪರಮದೀಪಾಯ ಓಂ ಸತ್ಯಜಯ ಓಂ ಸತ್ಯಜಯ ಓಂ ಜಗತ್ಪತಿನೇ ಓಂ ಜಗತ್ಪತಿನೇ ಓಂ ಉಮಾಕೇಶಾಯ ಓಂ ಮಹಾಸೇನಾಧಿಕಾಯ ಓಂ ತ್ಯಾಗೇಶ್ವರಾಯ ಓಂ ರುದ್ರಾಯ ಓಂ ಭೂತಪ್ರಭಾಯ ಓಂ ಸ್ಥಾಣುವೇ ಓಂ ಅನಂತಾಯ ಓಂ ದಿಗಂಬರಾಯ ಓಂ ಅಷ್ಟಮೂರ್ತಿ ಓಂ ಏಕಾಕ್ಷರ ಓಂ ಶಾಸ್ತ್ರಿತಾಯ ಓಂ ಸಿದ್ಧವಿಕಾಯ ಓಂ ಸರಸ್ವತಾಯ ಓಂ ಇಂದ್ರಪ್ರಭು ಓಂ ವ್ಯಾಯ ಓಂ ಕಾಶಿಮೋಚ ಓಂ ಮೃಡಾಯ ಓಂ ಪಶುಪತೆ ಓಂ ದೇವಾಯ ಓಂ ಮಹಾದೇವ ಓಂ ಅವ್ಯಾಯ ಓಂ ಪರಾಯ ಓಂ ಭವಿಷ್ಯತೆ ಓಂ ಅವ್ಯಕ್ತಾಯ ಓಂ ಸತ್ಯಕುಮಾರಾಯ ಓಂ ಹರಾಯ.